ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮುಗಿದು ಒಂದು ವಾರ ಆಗಿದೆ, ಆದ್ರೆ ಅದರ ಕ್ರೇಜ್ ಇನ್ನೂ ಕಮ್ಮಿ ಆಗಿಲ್ಲ. ಜನ ಕೂಡ ಬಿಗ್ ಬಾಸ್ ಗುಂಗಿನಿಂದ ಹೊರ ಬರೋದಿಕ್ಕೆ ಆಗ್ತಾ ಇಲ್ಲ. ರಾತ್ರಿ 9:30 ಆದ್ರೆ ಸಾಕು, ನಿತ್ಯವೂ ಒಂದೇ ಒಂದು ದಿನ ಮಿಸ್ ಮಾಡದೆ ಬಿಗ್ ಬಾಸ್ ನೋಡ್ತಾ ಇದ್ರು. ಆದ್ರೆ ಈಗ ಬಿಗ್ ಬಾಸ್ ಇಲ್ಲದೆ ಟೈಮ್ ಕಳೆಯೋದ್ ಹೇಗೆ ಅನ್ನೋರು ಕೂಡ ನಮ್ಮ ನಡುವೆ ಇದ್ದಾರೆ. ಮತ್ತೆ ಬಿಗ್ ಬಾಸ್ ನೋಡಬೇಕು ಅಂದ್ರೆ ಸುಮಾರು 7-8 ತಿಂಗಳು ಕಾಯಲೇಬೇಕು. ಸದ್ಯ ಬಿಗ್ ಬಾಸ್ ಸೀಸನ್ 12ರ ಅಬ್ಬರ ಇನ್ನೂ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಬಿಗ್ ಬಾಸ್ನ ಫಿನಾಲೆ ಕಂಟೆಸ್ಟೆಂಟ್ಗಳ ಬಗ್ಗೆ ಜನರ ಕ್ರೇಜ್ ಇನ್ನೂ ಕಮ್ಮಿಯಾಗಿಲ್ಲ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಕೆಲವರ ಪಾಲಿಗೆ ಚಿನ್ನದ ಮೊಟ್ಟೆಯಾಗಿ ಹೋಗಿದೆ. ಬಿಗ್ ಬಾಸ್ ಮನೆಗೆ ಬಂದು ಹೋದ ಮೇಲೆ ಅವರ ಬದುಕಿನ ಗತಿಯೇ ಬದಲಾಗಿ ಹೋಗಿದೆ. ನೀವೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀರಾ ಗಿಲ್ಲಿಯ ಕ್ರೇಜ್ ಹೇಗಿದೆ ಅಂತ. ಗಿಲ್ಲಿ ಜನರ ಮುಂದೆ ಬರೋದಿಕ್ಕೂ ಆಗದ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಎಲ್ಲೇ ಹೋದ್ರೂ ಸಾವಿರಾರು ಜನ ಒಮ್ಮೆಲೆ ಮುತ್ಕೊಳ್ತಿದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರು ನಡೆಯಬಾರದ ಘಟನೆ ನಡೆದು ಹೋಗುತ್ತೆ ಅನ್ನೋ ಭಯ ಕಾಡ್ತಾ ಇದೆ. ಹೀಗಾಗಿ ಗಿಲ್ಲಿ ಕೂಡ ಜನರ ಜೊತೆ ಬೆರೆಯೋದಿಕ್ಕೆ ಹೆದರ್ತಾ ಇದ್ದಾರೆ. ಇನ್ನು ಡಾಗ್ ಸತೀಶ್ ಸುಳ್ಳು ಹೇಳ್ಕೊಂಡೇ ಬಿಟ್ಟಿ ಶೋ ಆಫ್ ಕೊಡ್ತಾ ಇದ್ದಾರೆ. 100ರಲ್ಲಿ ಒಂದೇ ಒಂದು ಮಾತು ಕೂಡ ಸತ್ಯ ಹೇಳಲ್ಲ, ಹೇಳೋದೆಲ್ಲ ಸುಳ್ಳೆ. ನಾನ್ ಹೇಳ್ತಿರೋದು ಸುಳ್ಳು ಅನ್ನೋದು ಡಾಗ್ ಸತೀಶ್ಗೂ ಗೊತ್ತು. ಆದ್ರೆ ಬಿಟ್ಟಿ ಪ್ರಚಾರ ಬೇಕು, ಸುಳ್ಳು ಹೇಳಿ ಆದ್ರೂ ಪ್ರಚಾರ ಸಿಗುತ್ತಲ್ಲ ಅನ್ನೋ ಪ್ರಚಾರದ ಹುಚ್ಚಿಗೆ ಬಿದ್ದಿದ್ದಾರೆ. ಹೀಗಾಗಿ ಬಿಗ್ ಬಾಸ್ಗೆ ಹೋದ ಮೇಲೆ ಒಬ್ಬೊಬ್ಬರ ಬದುಕು ಒಂದೊಂದು ರೀತಿ ಆಗ್ತಾ ಇದೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮನೆಯಲ್ಲಿ ಕೂರಲಾಗದಷ್ಟು ಅವಕಾಶಗಳು ಸಿಗ್ತಾ ಇದೆ. ಈ ಇವೆಂಟ್ ಆ ಇವೆಂಟ್ ಅಂತ ಹತ್ತಾರು ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದಾರೆ. ಗಿಲ್ಲಿ ಒಂದೊಂದು ಕಾರ್ಯಕ್ರಮಕ್ಕೂ ಒಂದೊಂದು ಲಕ್ಷ ಚಾರ್ಜ್ ಮಾಡ್ತಾ ಇದ್ದಾರೆ. ಉಳಿದವರಿಗೂ ಕೂಡ ಒಳ್ಳೆ ಪೇಮೆಂಟ್ ಅನ್ನೇ ಕೊಡಿಸ್ತಿದ್ದಾರೆ. ಮೊನ್ನೆ ಮೊನ್ನೆ ಸಾಯಿ ಗೋಲ್ಡ್ ಬಂಗಾರದ ಉದ್ಘಾಟನೆ ಇತ್ತು. 2 ದಿನದ ಹಿಂದೆ ಚನ್ನಪಟ್ಟಣದ ಗಂಗೋತ್ಸವಕ್ಕೆ ಹೋಗಿದ್ರು. ಈ ವೇಳೆ ಗಿಲ್ಲಿ, ಕಾವ್ಯ, ಸ್ಪಂದನ, ತುಕಾಲಿ ಸಂತೋಷ್, ರಘು ಹೀಗೆ ಬಹುತೇಕ ಸ್ಪರ್ಧಿಗಳು ಬಂದಿದ್ರು. ಆದ್ರೆ ಎಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಕಾಣಿಸ್ತಿಲ್ಲ. ಇದೇ ಈಗ ಹಲವರನ್ನ ಕಾಡೋದಕ್ಕೆ ಶುರುವಾಗಿದೆ. ರಕ್ಷಿತಾರನ್ನ ಬೇಕಂತಲೇ ದೂರ ತಳ್ಳದ್ರ ಅನ್ನೋ ಚರ್ಚೆಗಳು ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.
ಆತ್ಮೀಯರೇ, ಬಿಗ್ ಬಾಸ್ ಮುಗಿದ್ಮೇಲೆ ಎಲ್ಲಾ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಎಲ್ಲೂ ಟೈಮ್ ಕೊಡೋದಿಕ್ಕೆ ಆಗದಷ್ಟು ಕಾರ್ಯಕ್ರಮಗಳ ಆಹ್ವಾನ ಬರ್ತಾ ಇದೆ. ಎಲ್ಲಿಗೆ ಹೋದ್ರೂ ಬರಿಗೈಯಲ್ಲೇನೂ ಬರಲ್ಲ, ಒಳ್ಳೆ ಪೇಮೆಂಟ್ಗೆ ಮಾತಾಡ್ಕೊಂಡು ಹೋಗಿರ್ತಾರೆ. ಈ ಕ್ರೇಜ್ ಇರೋದು ಇನ್ನೊಂದು 2-3 ತಿಂಗಳು ಮಾತ್ರ. ಆಮೇಲೆ ಬಿಗ್ ಬಾಸ್ ಜೋಶ್ ಸಹ ಕಮ್ಮಿ ಆಗುತ್ತೆ. ಈಗ ಇರೋ ಡಿಮ್ಯಾಂಡ್ ಆಗ ಇರಲ್ಲ. ಹೀಗಾಗಿ ಸ್ಪರ್ಧಿಗಳು ಕೂಡ ಬಿಡುವಿಲ್ಲದ ಓಡಾಟ ಮಾಡ್ತಿದ್ದಾರೆ. ಎಲ್ಲೂ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ. ಆದ್ರೆ ರಕ್ಷಿತಾಗೆ ಈ ಯಾವ ಅವಕಾಶವೂ ಸಿಕ್ಕಂತೆ ಕಾಣ್ತಾ ಇಲ್ಲ. ಮೊನ್ನೆ ಮೊನ್ನೆ ಸಾಯಿ ಗೋಲ್ಡ್ ಬಂಗಾರದ ಅಂಗಡಿ ಓಪನಿಂಗ್ಸ್ನಲ್ಲೂ ರಕ್ಷಿತಾ ಇಲ್ಲ. ಚನ್ನಪಟ್ಟಣದಲ್ಲಿ ನಡೆದ ಗಂಗೋತ್ಸವದಲ್ಲೂ ರಕ್ಷಿತಾ ಇಲ್ಲ. ಸದ್ಯಕ್ಕೆ ರಕ್ಷಿತಾ ಎಲ್ಲೂ ಕಾಣಿಸ್ಕೊಳ್ತಾನೆ ಇಲ್ಲ. ಮೊನ್ನೆ ಮೊನ್ನೆ ಮಂಗಳೂರಿನ ಶಾಸಕರು ರಕ್ಷಿತಾರನ್ನ ಕರೆಸಿ ಸನ್ಮಾನ ಮಾಡಿದ್ದು ಬಿಟ್ರೆ ರಕ್ಷಿತಾ ಎಲ್ಲೂ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ. ಹಾಗೆ ನೋಡಿದ್ರೆ ಗಿಲ್ಲಿಗಿರುವಷ್ಟು ಕ್ರೇಜ್ ರಕ್ಷಿತಾಗೂ ಇದೆ. ಗಿಲ್ಲಿ ಗೆಲ್ಲಬೇಕು ಅಂತ ಎಷ್ಟು ಜನ ಹೇಳ್ತಾ ಇದ್ರು, ರಕ್ಷಿತಾಳಿಗೆ ಅಷ್ಟೇ ಜನ ಬೆಂಬಲಿಸಿದ್ರು. ರಕ್ಷಿತಾಳಿಗೂ ಅಷ್ಟೇ ಜನ ಬೆಂಬಲಿಸಿದ್ರು. ರಕ್ಷಿತಾ ಗೆಲ್ಲಬೇಕು, ರಕ್ಷಿತಾಳೆ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಮನದುಂಬಿ ಹರಸಿದ್ರು. ರಕ್ಷಿತಾಗೆ ಎಷ್ಟು ಫ್ಯಾನ್ಸ್ ಕ್ರೇಜ್ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ರಕ್ಷಿತಾ ಮಾತ್ರ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಗಿಲ್ಲಿ ಹೋದಲ್ಲೆಲ್ಲ ರಕ್ಷಿತಾಗೂ ಒಂದು ಚಾನ್ಸ್ ಇರುತ್ತೆ ಅಂತ ಎಲ್ರೂ ಮಾತನಾಡ್ತಾ ಇದ್ರು. ಆದ್ರೀಗ ರಕ್ಷಿತಾ ಸೈಡ್ ಲೈನ್ ಆದ್ರ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಆದ್ರೆ ಅಸಲಿ ವಿಷಯ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮಂಗಳೂರಲ್ಲೇ ರಕ್ಷಿತಾ ಬ್ಯುಸಿಯಾಗಿದ್ದಾರಾ ಅಥವಾ ಒಂದಿಷ್ಟು ದಿನ ಫ್ಯಾಮಿಲಿ ಜೊತೆ ಇರೋಣ ಅನ್ಕೊಂಡಿದ್ದಾರಾ ಅಥವಾ ಇಲ್ಲಿಯವರು ಯಾರೂ ಆಹ್ವಾನ ಕೊಡ್ತಾ ಇಲ್ವಾ? ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬೇಕಿದೆ. ಆದ್ರೆ ಸದ್ಯದ ಮಟ್ಟಿಗೆ ರಕ್ಷಿತಾ ಮಾತ್ರ ಮಂಗಳೂರಲ್ಲೇ ಸೆಟಲ್ ಆದಂತೆ ಕಾಣ್ತಾ ಇದೆ. ಯಾವ ದೊಡ್ಡ ಕಾರ್ಯಕ್ರಮದಲ್ಲೂ ರಕ್ಷಿತಾ ಅವರ ಸದ್ದು ಕೇಳಿಸ್ತಾ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.